ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾನು ಈ ಒಂದು ಮುಂದೆ ಬರುವಂತಹ ananta chaturdashi ಯಾವಾಗಿದೆ ಮತ್ತು ಅದರ ಒಂದು ಮಹತ್ವವನ್ನು ಈ ವಿಡಿಯೋದೊಳಗೆ ಹೇಳ್ತೀನಿ ನೋಡ್ರಿ. ಈ ananta chaturdashi ದಿನ ಏನಪ್ಪ ಅಂತಂದ್ರೆ ಒಂದು ಇದು ಎರಡು ಪ್ರಾಮುಖ್ಯತೆಯನ್ನು ಹೊಂದೈತಿ. ಒಂದೇನಂತಂದ್ರೆ ಭಗವಾನ್ ವಿಷ್ಣುವಿಗೆ ಸಮರ್ಪಣೆಯಾದಂತಹ ಒಂದು ದಿನ, ಮತ್ತು ಅದರ ಜೊತೆಗೇನ ಅವತ್ತಿನ ದಿನ ಗಣೇಶ ವಿಸರ್ಜನೆಯನ್ನು ಕೂಡ ಮಾಡ್ತಾರೆ. ಅಲ್ಲಿ ಏನಂತಂದ್ರೆ ಗಣೇಶನ ವಿಗ್ರಹವನ್ನು ನೀರಿನಲ್ಲಿ ಮುಳುಗಿಸಿ ಕೈಲಾಸ ಪರ್ವತಕ್ಕೆ ಹಿಂದಿರುಗಿ ಹಿಂದಿರುಗುವ ಒಂದು ಪ್ರಯಾಣದ ಒಂದು ಸಂಕೇತ ನೋಡ್ರಿ ಈ ದಿವಸ. ಈ ದಿನ ಗಣೇಶ ಚತುರ್ಥಿ ಗಣಪತಿನ ಕೂರಿಸ್ದವರು ananta chaturdashi ದಿನ ಅದನ್ನು ನೀರಿನಲ್ಲಿ ಬಿಡ್ತಾರೆ. ಆನಂತರ ಮತ್ತು ಅವತ್ತೇ ಈ ananta chaturdashi ಪೂಜೆನೂ ಇರ್ತೈತೆ ನೋಡ್ರಿ. ಈ ದಿನ ಭಕ್ತರೆಲ್ಲ ಭಗವಾನ್ ವಿಷ್ಣುವನ್ನ ಪೂಜೆಯನ್ನು ಮಾಡಲು ಅನಂತನ ಪೂಜೆಯನ್ನು ಮಾಡ್ತಾರೆ. ರಕ್ಷಣೆ ಮತ್ತು ಸಮೃದ್ಧಿಗಾಗಿ ದಾರಿದ್ರ್ಯದ ಒಂದು ನಂಟು ಹರಿಯಲು ಸಹ ಈ ಒಂದು ananta chaturdashi ಪೂಜೆಯನ್ನು ಮಾಡ್ತಾರೆ. ಹದಿನಾಲ್ಕು ಗಂಟೆಗಳಿಂದ ಅನಂತನ ಸೂತ್ರವನ್ನು ಕಟ್ತಾರೆ. ಅಂದರೆ ಒಂದು ಪವಿತ್ರವಾದಂಥ ದಾರ ಅದು. ಪುರುಷರು ಬಲಗೈಯಲ್ಲಿ ಧರಿಸಿದರೆ ಈ ದಾರವನ್ನು, ಮಹಿಳೆಯರು ತಮ್ಮ ಎಡಗೈಯಲ್ಲಿ ಧರಿಸ್ತಾರೆ ಇದನ್ನು. ಅನಂತ ಚತುರ್ದಶಿಯನ್ನು ಭಗವಾನ್ ವಿಷ್ಣುವನ್ನು ಅನಂತ ಅಂತ ಗೌರವ ಗೌರವದಿಂದ ಆಚರಣೆಯನ್ನು ಮಾಡಲಾಗ್ತದೆ. ಅನಂತ ಅಂತಂದ್ರೆ ಮಿತಿ ಇಲ್ಲದ ಅಥವಾ ಶಾಶ್ವತ ಅಂತ ಅರ್ಥ. ಈ ವಿಷ್ಣುವಿನ ಮಿತಿ ಇಲ್ಲದ ಸ್ವಭಾವವನ್ನು ಈ ಒಂದು ananta chaturdashi ಸೂಚಿಸುತ್ತೆ. ರಕ್ಷಣೆ ಮತ್ತು ಸಮೃದ್ಧಿಗಾಗಿ ಮತ್ತು ಶಿ ವಿಷ್ಣುವಿನ ಆಶೀರ್ವಾದವನ್ನು ಪಡೆಯಲು ಈ ಒಂದು ದಿನ ಈ ಆಚರಣೆಯನ್ನು ನಾವು ಮಾಡುವಂಥದ್ದು. ಭಕ್ತರು ಈ ದಿನ ತಮ್ಮ ಪ್ರಾರ್ಥನೆಯನ್ನು ಸಲ್ಲಿಸುವಂಥದ್ದು. ಈ ಒಂದು ವ್ರತವನ್ನು ಅತ್ಯಂತ ಒಂದು ಭಕ್ತಿಯಿಂದ ಆಚರಣೆಯನ್ನು ಮಾಡ್ತಾರೆ. ಭಗವಾನ್ ನಾರಾಯಣ ಎಲ್ಲ ಒಂದು ಸಮಸ್ಯೆಗಳನ್ನು ಪರಿಹರಿಸ್ತಾನೆ ಅನ್ನೋ ಒಂದು ನಂಬಿಕೆಯಿಂದ ಈ ಒಂದು ವ್ರತದ ಆಚರಣೆ ಮಾಡ್ತಾರೆ ನೋಡ್ರಿ. ಹದಿನಾಲ್ಕು ವರ್ಷಗಳ ಕಾಲ ನಿರಂತರವಾಗಿ ಸಹ ಈ ಒಂದು ವ್ರತವನ್ನು ಮಾಡ್ತಾರೆ. ಇದನ್ನು ವಿಷ್ಣುವನ್ನು ಶಯನ ರೂಪದಲ್ಲಿ ಪೂಜಿಸ್ತಾರೆ. ಅಂತಂದ್ರೆ ನೋಡಿರ್ಬೋದು ನೀವು ಫೋಟೋ, ಮಲ್ಕೊಂಡಿರೋಂಥ ವಿಷ್ಣು ಇರ್ತಾರೆ ನೋಡ್ರಿ, ಆ ಥರ. ಈ ಒಂದು ವಿಷ್ಣುವಿನ ಹೊರಗಿರೋ ಸ್ಥಾನವನ್ನು ಇದು ಸಂಕೇತಿಸುತ್ತೆ. ಪ್ರಪಂಚದ ಒಂದು ವಿಕಾಸ ಮತ್ತು ಮಾನವರ ಸೃಷ್ಟಿಗೆ ಮುಂಚಿತವಾಗಿ ಈ ನಾರಾಯಣನ ರೂಪ ಆಗಿದೆ ಅಂತ ಹೇಳ್ಬೋದು. ಪ್ರತಿ ವರ್ಷ ಭಾದ್ರಪದ ಮಾಸದ ಶುಕ್ಲ ಪಕ್ಷದಲ್ಲಿ ಈ ಒಂದು ಅನಂತನ ಚತುರ್ದಶಿಯನ್ನು ಆಚರಣೆ ಮಾಡಲಾಗುತ್ತದೆ. ಮಹಾವಿಷ್ಣುವಿನ ಆರಾಧನೆ ಈ ದಿನಕ್ಕೆ ಇರ್ತೈತಿ. ಹಿಂದೂ ಧರ್ಮದಲ್ಲಿ ಇದೊಂದು ಭಾಳ ಅತ್ಯಂತ ವಿಶೇಷ ಅಂದ್ರೆ ವಿಶೇಷ ಮಹತ್ವವನ್ನು ಪಡೆದೈತಿ. ಇದು ಅನಂತ ಪದ್ಮನಾಭ ವ್ರತ ಅಂತ ಕೂಡ ಕರೀತಾರೆ. ಈ ಅನಂತ ಚತುರ್ದಶಿಯನ್ನು ಪಾಂಡವರು ಸಹ ತಮ್ಮ ವನವಾಸದಲ್ಲಿದ್ದಾಗ ಆಚರಣೆಯನ್ನು ಮಾಡಿದರು ಅಂತ ನಮ್ಮ ಹಿಂದಿನ ಒಂದು ಪುರಾಣಗಳಲ್ಲಿ ನಾವು ಕೇಳ್ತೀವಿ. ಒಂದು ಎರಡು ಮೂರು ಕತೆಗಳಂತೂ ಅದಾವು.
ಪಾಂಡವರು ಏನಂತಂದ್ರೆ ಅವರು ತಮ್ಮ ರಾಜ್ಯವನ್ನು ಕಳ್ಕೊಂಡು ಕಾಡಿನಲ್ಲಿ ನರಳ್ತಾ ಇದ್ದಾಗ ಅವಾಗ ಶ್ರೀಕೃಷ್ಣ ಅವರಿಗೆ ಈ ಒಂದು ಅನಂತ ಚತುರ್ದಶಿ ಉಪವಾಸವನ್ನು ಆಚರಣೆ ಮಾಡಲು ಸಲಹೆಯನ್ನು ನೀಡ್ತಾನೆ. ಅವಾಗ ಪಾಂಡವರು ತಾವು ವನವಾಸದಲ್ಲಿರುವಾಗ ಪ್ರತಿ ವರ್ಷ ಈ ಒಂದು ಉಪವಾಸವನ್ನು ಆಚರಿಸ್ತಿದ್ರು. ಇದರಿಂದ ಪಾಂಡವರು ಮಹಾಭಾರತ ಯುದ್ಧದೊಳಗೆ ವಿಜಯ ಆದ್ರು ಅಂತ ಹೇಳ್ಬೋದು. ಈ ಉಪವಾಸದ ಪ್ರಭಾವದಿಂದ ಹರಿಶ್ಚಂದ್ರನ್ ಕೂಡ ತನ್ನ ರಾಜ್ಯವನ್ನು ಮರಳಿ ಪಡೆದಂತ. ಆಮೇಲೆ ಇನ್ನೊಂದು ಮಹತ್ವದ ಕಥೆ ಏನಂತಂದ್ರೆ, ಈ ಒಂದು ಪ್ರಾಚೀನ ಕಾಲದೊಳಗೆ ಈ ಶ್ರೀಕೃಷ್ಣನೇ ಒಂದು ಹೇಳಿರುವಂಥದ್ದು ಇದು. ಸುಮಂತ ಎಂಬ ತಪಸ್ವಿ ಬ್ರಾಹ್ಮಣ ಇರ್ತಾನೆ ಮತ್ತು ಆತನ ಹೆಂಡತಿ ಹೆಸರು ದೀಕ್ಷಾ ಅಂತ ಇರ್ತೈತಿ. ಅವರಿಬ್ಬರು ಸಹ ಅವರಿಬ್ಬರಿಗೆ ಒಬ್ಬ ಮಗಳು ಇರ್ತಾಳೆ. ಯಾರಂತಂದ್ರೆ ಆಕೆ ಹೆಸರು ಸುಶೀಲಾ ಅಂತ. ಸುಶೀಲಾಳ ವಿವಾಹವನ್ನು ಕೌಂಡಿನ್ಯ ಋಷಿಯೊಂದಿಗೆ ಮಾಡ್ತಾರೆ ಸುಮಂತ್. ಮತ್ತು ಕೌಂಡಿನ್ಯ ಋಷಿ ಕೌಂಡಿನ್ಯ ಋಷಿ ತನ್ನ ಹೆಂಡತಿ ಸುಶೀಲಾಳೊಂದಿಗೆ ಆಶ್ರಮಕ್ಕೆ ಹೊರಡ್ತಾನೆ. ಹೊರಡಬೇಕಾದ್ರೆ ದಾರಿಯಲ್ಲಿ ಸಂಜೆ ಆಗುತ್ತೆ. ಆ ಟೈಮಲ್ಲಿ ಏನಂತಂದ್ರೆ ಋಷಿ ನದಿ ದಡದಲ್ಲಿ ಸಂಧ್ಯಾ ವಂದನೆಗಂತ ಕುತ್ಕೊಂಡಿರ್ತಾನೆ. ಈ ಸಮಯದೊಳಗೆ ಅನೇಕ ಮಹಿಳೆಯರು ಯಾವುದೋ ಒಂದು ದೇವತೆಯನ್ನು ಪೂಜಿಸುತ್ತಿರುವುದನ್ನು ನೋಡಿ ಸುಶೀಲ ಏನು ಮಾಡ್ತಾರೆ ಕೇಳ್ ಕೇಳ್ತಾಳೆ, ಯಾರಿಗೆ ಪ್ರಾರ್ಥನೆ ಸಲ್ಲಿಸಿದ್ದೀರಿ ಅಂತ. ಆವಾಗ ಭಗವಾನ್ ಅನಂತನನ್ನು ಪೂಜಿಸುವ ಮತ್ತು ಅದರ ಉಪವಾಸದ ಆಚರಣೆಯ ಮಹತ್ವವನ್ನು ಅವ್ರು ಹೇಳ್ತಾರೆ. ಆ ಒಂದು ವ್ರತದ ಮಹತ್ವವನ್ನು ಕೇಳಿ ಸುಶೀಲ ಮತ್ತು ಅಲ್ಲಿ ವಿಧಿವಿಧಾನಗಳನ್ನು ನೆರವೇರಿಸಿ ಕೈಯಲ್ಲಿ ಹದಿನಾಲ್ಕು ಗಂಟುಗಳ ದಾರವನ್ನು ಕಟ್ಟಿಕೊಂಡು ಕೌಂಡಿನ್ಯ ಋಷಿಯ ಬಳಿಗೆ ಬರ್ತಾರೆ. ಆಗ ಈ ಋಷಿ ಏನು ಮಾಡ್ತಾರಂತಂದ್ರೆ, ಎಲ್ಲಿಗೆ ಹೋಗಿದ್ದಿ ಏನು ಅಂತ ಕೇಳಿದಾಗ ಆಕೆ ಸುಶೀಲ ಎಲ್ಲ ವಿಷಯನ ಹೇಳ್ತಾಳೆ. ಹೇಳಿದ ಮೇಲೆ ಇದೆಲ್ಲ ಒಪ್ಕೊಳ್ಳೋಕೆ ರೆಡಿ ಇರಲ್ಲ, ಯಾಕಂದ್ರೆ ಅವರೆಲ್ಲ ಅಷ್ಟು ತಪಸ್ಸು ಮಾಡಿ ಅಷ್ಟು ಕಷ್ಟಪಟ್ಟು ಅಷ್ಟೆಲ್ಲ ಇದು ಇರುತ್ತಲ್ಲ, ಹಾಗಾಗಿ ಇದನ್ನ ಒಪ್ಕೊಳ್ಳೋಂಗಿಲ್ಲ. ಆವಾಗ ಅದು ಅವ್ರು ಏನು ಮಾಡ್ತಾರಂತಂದ್ರೆ ಆ ಸುಶೀಲಾಳ ಕೈಯಾಗಿರುವಂತಹ ಒಂದು ಗಂಟಿನ ದಾರವನ್ನು ತೆಗೆದು ಬೆಂಕಿಗೆ ಹಾಕಿಬಿಡ್ತಾರೆ. ಇದಾದ ನಂತರ ಅವರ ಆಸ್ತಿ ಎಲ್ಲ ನಾಶ ಆಗಿ ಅವ್ರು ಅತ್ಯಂತ ಕಷ್ಟವಾಗಿ ಬ ಬದುಕಕ್ಕೆ ಶುರು ಆಗುತ್ತೆ. ಆಮೇಲೆ ಈ ಬಡತನಕ್ಕೆ ಕಾರಣ ಏನು ಅಂತಂದು ಅವ್ರು ಕೇಳ್ತಾರೆ. ಅವಾಗ ಆಕೆ ಹೆಂಡತಿ ಹೇಳ್ತಾಳೆ, ಅನಂತ ದೇವರ ದಾರವನ್ನು ಸುಟ್ಟಿದ್ರ ಬಗ್ಗೆ ಹೇಳ್ತಾರೆ. ಅವಾಗ ಅವಾಗ ಏನಾಗುತ್ತೆ ಅಂದರೆ ಕೌಂಡಿನ್ಯ ಋಷಿಗೆ ಭಾಳ ಅಂದ್ರೆ ಭಾಳ ಪಶ್ಚಾತ್ತಾಪ ಆಕ್ಕೈತಿ. ಅವಾಗ ಋಷಿ ಏನು ಮಾಡ್ತಾರಂತಂದ್ರೆ ಅನಂತ ದೇವ್ರನ್ನ ಒಲಿಸ್ಕೋಬೇಕು ಹೆಂಗಾರು ಮಾಡಿ ಅಂತಂದು ಕಾಡಿಗೆಲ್ಲ ಹೋಗಿ ಸುತ್ತಾಡೋಕೆ ಶುರು ಮಾಡ್ತಾರೆ. ಅಲ್ದಾಡ್ತಾ ಅಲ್ದಾಡ್ತಾ ಒಂದು ಕಡೆ ಹೋಗಿ ಒಂದಿನ ನೆಲದ ಮೇಲೆ ಹೋಗಿ ಬಿದ್ದುಬಿಡ್ತಾರೆ. ಆಗ ಏನಾಗುತ್ತೆ ಅಂತಂದ್ರೆ ಭಗವಾನ್ ಈ ಅನಂತ ದೇವರು ಪ್ರತ್ಯಕ್ಷ ಆಗಿ, ನೀನು ಅವತ್ತು ಆ ಥರ ಒಂದು ನನ್ನನ್ನು ಧಿಕ್ಕರಿಸಿದಕ್ಕೆ ಈ ಥರ ಕಷ್ಟಪಡಬೇಕಾಯಿತು ಅಂತಂದು ಹೇಳ್ತಾರೆ. ಮತ್ತು ಈಗ ನಾನು ನಿನ್ನಿಂದ ಸಂತೋಷವಾಗಿದ್ದೀನಿ, ಈಗ ಮನೆಗೆ ಹೋಗಿ ನೀನು ನ್ಯಾಯಯುತವಾಗಿರು ಅಂತ ಹೇಳ್ತಾರೆ ಅವರು. ನಿನ್ನ ಇನ್ನು ಹದಿನಾಲ್ಕು ವರ್ಷಗಳ ಸಂಕಷ್ಟ ನಿನ್ನ ದುಃಖ ಹದಿನಾಲ್ಕು ದಿನಗಳ ಉಪವಾಸದಿಂದ ದೂರ ಆಗುತ್ತೆ ಅಂತಂದು ಹೇಳ್ತಾರೆ. ಮತ್ತು ಮೊದಲಿನ ಸಂಪತ್ತನ್ನು ಹೊಂದ್ತೀರಿ ಅಂತ ಹೇಳ್ತಾರೆ. ಆಗ ಕೌಂಡಿನ್ಯ ಅವ್ರು ಹೇಳಿದ ಹಾಗೆಯೇ ಮಾಡ್ತಾರೆ.
ಅದಾದ ನಂತರ ಅವರ ಎಲ್ಲ ಕಷ್ಟಗಳು ತೀರಿ ಅವರು ಆ ಕಷ್ಟದಿಂದ ಮುಕ್ತಿಯನ್ನು ಪಡಿತಾರಂತ ಈ ಒಂದು ಕತೆ ನೋಡಿರಿ. ಈ ಒಂದು ಅನಂತನ ಯಾವಾಗಿದೆ ಚತುರ್ದಶಿ ಅಂತಂದು ಹೇಳ್ತೀನಿ. ಈಗ ಸೆಪ್ಟೆಂಬರ್ ಹದಿನಾರರಂದು ನೋಡಿರಿ ಇದು ಆಚರಣೆ ಇದೆ. ಇನ್ನು ಬೆಳಗ್ಗೆ ಹನ್ನೆರಡು ಐವತ್ತೊಂಬತ್ತರಿಂದ ಆರಂಭ ಆಗುತ್ತೆ. ಸೆಪ್ಟೆಂಬರ್ ಹದಿನೇಳು ಬೆಳಗ್ಗೆ ಹತ್ತು ಐವತ್ತರವರೆಗೂ ಇರ್ತೈತಿ. ಸೆಪ್ಟೆಂಬರ್ ಹದಿನೇಳು ಬೆಳಗ್ಗೆ ಹತ್ತು ಐವತ್ತರವರೆಗೂ ಚತುರ್ದಶಿ ಇರ್ತೈತಿ. ಆದ್ದರಿಂದ ಹದಿನಾರನೇ ತಾರೀಕನೇ ಈ ವ್ರತವನ್ನು ಆಚರಣೆಯನ್ನು ಮಾಡಿ. ಈ ಕನಿಷ್ಠ ಒಂದು ಮೂರು ಲಗ್ನಗಳಂದ್ರೆ ಆರು ಗಂಟೆ ಚತುರ್ದಶಿ ಇರೋ ದಿವಸ ಆಚರಣೆಯನ್ನು ಮಾಡ್ಬೇಕು ನೋಡಿರಿ. ಬೆಳಗ್ಗೆ ಇಲ್ಲ ಅಂದರೆ ಬೆಳಗ್ಗೆ ಹತ್ತು ಐವತ್ತ ಐದು ಅನ್ನೋಷ್ಟರಲ್ಲಿ ಪೂಜೆಯನ್ನು ಮಾಡಬೇಕಿಲ್ಲ ಅಂದ್ರೆ. ಹದಿನೇಳನೇ ತಾರೀಕು ಆಚರಣೆ ಮಾಡ್ತೀನಿ ಅಂತಂದರೆ ಬೆಳಗ್ಗೆ ಹತ್ತು ಗಂಟೆ ಐವತ್ತೈದು ನಿಮಿಷದ ಒಳಗಡೆ ಪೂಜೆಯನ್ನು ಪೂರ್ಣ ಮಾಡಿರಿ. ಈ ಒಂದು ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಹಾಕಿರಿ. ಮತ್ತು ಹೊಸ ವಿಷಯದೊಂದಿಗೆ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ thank you.